Channel study with parashuramಗೆ ಸ್ವಾಗತವನ್ನು ಕೊಡ್ತೀನಿ. ಈ ವಿಡಿಯೋದಲ್ಲಿ ನಾನು ಮಾದರಿ ಪ್ರಶ್ನೆ ಪತ್ರಿಕೆ 2 ಅಂತ ಹಾಕಿದ್ದೀನಿ. ಇದರಲ್ಲಿ ಫಿಸಿಕ್ಸ್ನ ಕಂಪ್ಲೀಟ್ ಮತ್ತು ಕೆಮಿಸ್ಟ್ರಿಯ ಅರ್ಧ ಭಾಗದಲ್ಲಿ ನಿಮ್ಮ ಪರೀಕ್ಷೆಗೆ ಬರ್ತಕ್ಕಂಥ ಒಂದು 50+ ಅಂಕಗಳಿಗೆ ಪ್ರಶ್ನೆ ಮತ್ತು ಉತ್ತರಗಳನ್ನು ನಾನು ಚರ್ಚೆ ಮಾಡ್ತೀನಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ಇಲ್ಲಿ ಹೇಳ್ತಕ್ಕಂಥ ಪಾಯಿಂಟ್ಸ್ಗಳನ್ನು ನೋಡ್ಕೊಂಡು ಹೋಗಿ. ಖಂಡಿತವಾಗಿ ನಿಮ್ಮ ನಾಳೆ ನಡೀತಕ್ಕಂಥ ಸೈನ್ಸ್ ಎಕ್ಸಾಮ್ಗೆ ಯೂಸ್ ಆಗ್ತದೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬಾರ್ದು. ಹೆಚ್ಚು ಲೈಕ್ಗಳನ್ನು ಮಾಡಿದರೆ ಮಾತ್ರ ನೆಕ್ಸ್ಟ್ ಕೆಮಿಸ್ಟ್ರಿ ಮತ್ತು ಬಯೋದು ಪಾರ್ಟನ್ನು ಕೊಡ್ತೀನಿ. ಫಸ್ಟ್ ನೀವು 11 ಚಿತ್ರಗಳನ್ನು ಪ್ರಾಕ್ಟೀಸ್ ಮಾಡಬೇಕು. 11ರಲ್ಲಿ 3 ಚಿತ್ರಗಳು 14 ಅಂಕಗಳು ಬರ್ತವೆ. ನೋಡಿ, 1.6ನಲ್ಲಿ ನೀರಿನ ವಿದ್ಯುತ್ ವಿಭಜನೆ ಅದ, 2.12ರಲ್ಲಿ ಸಾರರಿಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ವರ್ತನೆ ಅದ, 5.3ರಲ್ಲಿ ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ ಅದ, 5.10ರಲ್ಲಿ ಮನುಷ್ಯನ ಹೃದಯದ ಛೇದ ನೋಟ ಇದೆ, 5.14 ನೆಫ್ರಾನ್ನ ರಚನೆ, 6.3 ಮಾನವನ ಮೆದುಳು, 11.1 ವಿದ್ಯುತ್ ಮಂಡಲದ ರೇಖಾಚಿತ್ರ, 11.1 ಕೋಷ್ಟಕ ಮಂಡಲದಲ್ಲಿ ಉಪಯೋಗಿಸೋ ಚಿಹ್ನೆಗಳಿದಾವೆ, 11.6ರಲ್ಲಿ ಸರಣಿ ಕ್ರಮದಲ್ಲಿನ ರೋಧಕಗಳಿದಾವೆ, 11.7ರಲ್ಲಿ ಸಮಾಂತರವಾಗಿರುವ ರೋಧಕಗಳು, ಲಾಸ್ಟ್ 12.6 ಎದಲ್ಲಿ ನೇರ ವಾಹಕ ತಂತಿಯ ಸುತ್ತ ಕಾಂತೀಯ ಬಲರೇಖೆಗಳ ದಿಕ್ಕು ಸೂಚಿಸುವ ಏಕಕೇಂದ್ರ ವೃತ್ತಗಳ ಮಾದರಿಗಳಿದಾವೆ. ಮಿನಿಮಮ್ ಇಲ್ಲಿಂದ ನೀವು 12ರಿಂದ 14 ಮಾರ್ಕ್ಸ್ಗಳನ್ನ ಡೆಫಿನೆಟ್ ಆಗಿ ಪಡಿತೀರಿ. ಇಷ್ಟು ಚಿತ್ರ ಪ್ರಾಕ್ಟೀಸ್ ಮಾಡ್ಕೊಡ್ರಿ, ಪ್ರತಿಯೊಂದರ ಭಾಗ ಕಾರ್ಯಗಳ ಸಹಿತ ನೆನಪಿರಲಿ, ಖಂಡಿತವಾಗಿ ಆರಾಮಾಗಿ ಸ್ಕೋರ್ಗಳನ್ನು ಮಾಡ್ಕೋತೀರಿ. ನೀರಿನ ವಿದ್ಯುತ್ ವಿಭಜನೆ, ಸಾರರಿಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರಿನ ವರ್ತನೆ, ಮಾನವನ ಮಿದುಳು, ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ, ಮಾನವನ ಹೃದಯ, ನೆಕ್ಸ್ಟ್ ನೆಫ್ರಾನ್ನ ರಚನೆ, ಮುಂದೆ ಇರ್ತಕ್ಕಂಥದ್ದು ವಿದ್ಯುತ್ ಕೋಶ, ಆಮೇಲೆ ಸರಣಿ ಕ್ರಮ ರೋಧಕ, ಸಮಾಂತರ ರೋಧಕ, ಆಮೇಲೆ ಒಂದು ನೇರವಾದ ವಾಹಕ ತಂತಿ ಅಂತಕ್ಕಂಥದ್ದಿದೆ. ಇಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದರೆ ಖಂಡಿತವಾಗಿ 3ರಿಂದ 4 ಚಿತ್ರಗಳು ಬರ್ತವೆ. 12ರಿಂದ 14 ಮಾರ್ಕ್ಸ್ಗಳನ್ನ ಈಸಿಯಾಗಿ ಪಡಿತೀರಿ. ಇವಾಗಲೇ ಈ ಕೆಲಸ ಮುಗಿಸ್ಕೊಡ್ರಿ. ಇನ್ನು ವ್ಯತ್ಯಾಸಗಳನ್ನು ನೋಡೋದಾದರೆ 1 ಅಥವಾ 2 ವ್ಯತ್ಯಾಸಗಳನ್ನು ಕಂಪಲ್ಸರಿಯಾಗಿ 1 ಮಾರ್ಕ್ಸು, 2 ಮಾರ್ಕ್ಸು, 3 ಮಾರ್ಕ್ಸ್ಗೂ ಕೇಳ್ತಾರೆ. ಯಾವ ಇಂಪಾರ್ಟೆಂಟ್ ಇದ್ದಾವೆ? ಅಂತರುಷ್ಣಕ ಕ್ರಿಯೆ, ಬಹಿರುಷ್ಣಕ ಕ್ರಿಯೆ. ಇದನ್ನು ಡೆಫಿನೇಷನಲ್ಲಿನೂ ಕೂಡ ಕೇಳ್ಬೋದು. ಉಷ್ಣ ಬಳಸಿ ನಡೆಯುವ ಕ್ರಿಯೆ ಅಂತರುಷ್ಣಕ, ಉಷ್ಣ ಬಿಡುಗಡೆ ಮಾಡುವ ಕ್ರಿಯೆ ಬಹಿರುಷ್ಣಕ. ಅಂತರುಷ್ಣ ಕ್ರಿಯೆಗೆ ಉದಾಹರಣೆ ಸುಣ್ಣದ ಕಲ್ಲಿನ ವಿಭಜನೆ, ಬಹಿರುಷ್ಣಕ ಕ್ರಿಯೆಗೆ ಉದಾಹರಣೆ ಉಸಿರಾಟ ಮತ್ತು ದಹನ ಕ್ರಿಯೆಗಳು. ಇನ್ನು ಉತ್ಕರ್ಷಣ ಕ್ರಿಯೆ ಮತ್ತು ಅಪಕರ್ಷಣ ಕ್ರಿಯೆ ವ್ಯತ್ಯಾಸ. ಉತ್ಕರ್ಷಣ ಕ್ರಿಯೆ ಅಂದ್ರೆ ಪ್ರತಿವರ್ತಕ ಆಕ್ಸಿಜನ್ ಅನ್ನ ಬಳಸಿಕೊಳ್ಳುವ ಅಥವಾ ಹೈಡ್ರೋಜನ್ ಬಿಡುಗಡೆ ಮಾಡುವ ಕ್ರಿಯೆ. ಇನ್ನು ಅಪಕರ್ಷಣ ಕ್ರಿಯೆ ಅಂದ್ರೆ ಪ್ರತಿವರ್ತಕ ಆಕ್ಸಿಜನ್ ಅನ್ನು ಬಿಡುಗಡೆ ಮಾಡುವ ಅಥವಾ ಹೈಡ್ರೋಜನ್ ಅನ್ನು ಬಳಸಿಕೊಳ್ಳುವ ಕ್ರಿಯೆ. ಅದಕ್ಕೆ ಉದಾಹರಣೆಗಳನ್ನು ಸಹಿತ ನೋಡ್ಕೊಡ್ರಿ. ಆಮ್ಲ ಮತ್ತು ವ್ಯತ್ಯಾಸದ ವ್ಯತ್ಯಾಸಗಳಿದ್ದಾವೆ, ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸ, ಸರಣಿ ಜೋಡಣೆ ಮತ್ತು ಸಮಾಂತರ ಜೋಡಣೆಯ ವ್ಯತ್ಯಾಸ ನೋಡ್ಕೊಡ್ರಿ. ಜೊತೆ ಜೊತೆಗೆ ಆಮ್ಲಜನಕ ಸಹಿತ ಉಸಿರಾಟ ಮತ್ತು ಆಮ್ಲಜನಕ ರಹಿತ ಉಸಿರಾಟ. ಒಂದು ಮೂರು ಮೂರು ಪಾಯಿಂಟ್ಗಳ ವ್ಯತ್ಯಾಸಗಳನ್ನು ನೋಡಿಕೊಂಡ್ರು ಕೂಡ ನಿಮ್ಮ ಕೆಲಸ ಆಗ್ತದೆ. ಅಪಧಮನಿ ಅಭಿಧಮನಿಯ ವ್ಯತ್ಯಾಸ, ನರವ್ಯೂಹ ವ್ಯವಸ್ಥೆ ಮತ್ತು ಹಾರ್ಮೋನಿನ ವ್ಯವಸ್ಥೆ ಇದೆ. ಇಷ್ಟು ನಿಮಗೆ ವ್ಯತ್ಯಾಸಗಳಲ್ಲಿ 1 ಅಥವಾ 2 ಅಂತಲೂ ಕೂಡ 2 ಅಥವಾ 3 ಮಾರ್ಕ್ಸ್ಗೆ ಡೆಫಿನೆಟ್ ಆಗಿ ಬಂದೇ ಬರ್ತದೆ. ಇನ್ನು ಪದೇ ಪದೇ ಕೇಳ್ತಕ್ಕಂಥದ್ದು ಓಮ್ನ ನಿಯಮ ಬಹಳ ಭಯಪಟ್ಟು ಮಾಡಬೇಕು, ಕೇಳೇ ಕೇಳ್ತಾರೆ. ಸ್ಥಿರ ತಾಪದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರ ವಿ ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿ ಇರ್ತದ. ಇನ್ನು ಜೌಲನ ಉಷ್ಣೋತ್ಪಾದನ ನಿಯಮ ಅದೇನು ಹೇಳ್ತದ? ರೋಧಕದಲ್ಲಿ ಉತ್ಪತ್ತಿಯಾಗುವ ಉಷ್ಣ ವಿದ್ಯುತ್ ಪ್ರವಾಹದ ವರ್ಗಕ್ಕೆ, ವಾಹಕದ ರೋಧಕ್ಕೆ ಹಾಗೂ ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿರ್ತದ. ಅದರ ಸೂತ್ರ H = I² RT. ಇನ್ನು ಮ್ಯಾಕ್ಸ್ವೆಲ್ನ ಬಲಗೈ ಹೆಬ್ಬೆರಳು ನಿಯಮ ನೋಡ್ಕೊಳ್ರಿ. ಆಮೇಲೆ ಮೋಟಾರ್ ತತ್ವ, ಇದು ಇಂಪಾರ್ಟೆಂಟ್. ವಿದ್ಯುತ್ ಪ್ರವಾಹ ಇರುವ ವಾಹಕವನ್ನು ಪ್ರಬಲ ಕಾಂತಕ್ಷೇತ್ರದ ಮಧ್ಯದಲ್ಲಿರಿಸಿದಾಗ ವಾಹಕವು ಯಾಂತ್ರಿಕ ಬಲವನ್ನು ಅನುಭವಿಸುತ್ತದೆ ಅನ್ನೋದು ಇಂಪಾರ್ಟೆಂಟ್. ಇನ್ನು ಫ್ಲೆಮಿಂಗನ ಎಡಗೈ ನಿಯಮ, ಅದನ್ನೇ ಮೋಟಾರ್ ನಿಯಮ ಅಂತಲೂ ಕೂಡ ಕರಿತೀವಿ. ಅದು ಏನು ಹೇಳೋದಪ್ಪ ಅಂದ್ರೆ ಎಡಗೈನ ಹೆಬ್ಬೆರಳು, ತೋರು ಬೆರಳು ಮತ್ತು ಮಧ್ಯದ ಬೆರಳು ಒಂದಕ್ಕೊಂದು ಲಂಬವಾಗಿ ಇರಿಸಿದಾಗ ಹೆಬ್ಬೆರಳು ಯಾಂತ್ರಿಕ ಬಲವನ್ನು ಅನುಭವಿಸುತ್ತಿರುವ ವಾಹಕದ ನೇರವನ್ನು, ತೋರು ಬೆರಳು ಕಾಂತಕ್ಷೇತ್ರದ ನೇರವನ್ನು, ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸ್ತದೆ ಅನ್ನೋದನ್ನು ಬರಿಬೇಕು. ಇನ್ನು ನಿಮಗೆ ಡೆಫಿನೇಷನಲ್ಲಿ ವಿದ್ಯುತ್ ಪ್ರವಾಹ ಅಂದರೆ ಏನು, ವಿದ್ಯುತ್ ವಿಭವಾಂತರ, ವಿದ್ಯುತ್ ರೋಧ, ರೋಧಕ, ವಿದ್ಯುತ್ ಸಾಮರ್ಥ್ಯ, ಒಂದು ಕ್ವಶನ್ ಅಂತೂ ಕೂಡ ಇಂಪಾರ್ಟೆಂಟ್ ಆಗಿ ಬಂದೇ ಬರ್ತದೆ. ಸೊ ಏನಿದೆ ನೋಡಿ, ಒಂದೊಂದಾಗಿ ನಾನು ನಿಮಗೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ವಿದ್ಯುತ್ ಪ್ರವಾಹ ಅಂದ್ರೆ ಒಂದು ಸೆಕೆಂಡಿನ ಕಾಲಾವಧಿಯಲ್ಲಿ ವಾಹಕದ ನಿರ್ದಿಷ್ಟ ಕ್ಷೇತ್ರದ ಮೂಲಕ ಪ್ರವಹಿಸುವ ಆವೇಶಗಳ ಪರಿಮಾಣ. ಇನ್ನು ವಿಭವಾಂತರ ಅಂದ್ರೆ ವಿದ್ಯುತ್ ಪ್ರವಾಹ ಇರುವ ವಾಹಕದಲ್ಲಿ ಒಂದು ಏಕಮಾನ ಧನ ಆವೇಶ ಕಣವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ನಡೆದ ಕೆಲಸ, ಆ ಬಿಂದುಗಳ ನಡುವಿನ ವಿಭವಾಂತರ ಅನಿಸ್ತದ. ವಿದ್ಯುತ್ ರೋಧ ಅಂದ್ರೆ ಇದು ವಾಹಕದ ಗುಣ, ವಾಹಕದಲ್ಲಿ ಪ್ರವಹಿಸುವ ಆವೇಶಗಳ ಪ್ರವಾಹವನ್ನು ವಿರೋಧಿಸ್ತದ. ಇನ್ನು ರೋಧಕ ಅಂದ್ರೆ ರೋಧ ಹೊಂದಿರುವ ವಾಹಕ. ವಿದ್ಯುತ್ ಸಾಮರ್ಥ್ಯ ಅಂದ್ರೆ ವಿದ್ಯುತ್ ಮಂಡಲದಲ್ಲಿ ಶಕ್ತಿಯನ್ನು ಬಳಸಿಕೊಳ್ಳುವ ದರವೇ ವಿದ್ಯುತ್ ಸಾಮರ್ಥ್ಯ. ಇನ್ನು ಏಕಮಾನಗಳನ್ನು ಕಂಪಲ್ಸರಿಯಾಗಿ ಕೇಳ್ತಾರೆ. 1 ಕೂಲಾಮ್ ಅಂದರೆ ಎಷ್ಟು? 1 ಆಂಪಿಯರ್, 1 ವೋಲ್ಟ್, 1 ಓಮ್ ಮತ್ತು 1 ವ್ಯಾಟ್. ಅದನ್ನು ಕೂಡ ಸ್ವಲ್ಪ ತಾವೇನು ಮಾಡ್ಕೊಡ್ರಿ, ಪಾಸ್ ಮಾಡಿ ನೋಡ್ಕೊಡ್ರಿ. ಇನ್ನು ಈ ಚಿಹ್ನೆಗಳು ನಿಮಗೆ ಖಂಡಿತವಾಗಿ ಒಂದಂದ್ರೂ ಕೂಡ ಬಂದೇ ಬರ್ತದೆ. ಇದು ವಿದ್ಯುತ್ ಬಲ್ಬ್ ಸೂಚಿಸ್ತದೆ, ಆಮಿಮೀಟರ್, ರೋಧ, ಪ್ಲಗ್ ಕೀ, ವಿದ್ಯುತ್ ಕೋಶ, ವೋಲ್ಟಮೀಟರ್, ಪರಿವರ್ತಿಸಬಲ್ಲ ರೋಧ, ಒತ್ತುಗುಂಡಿ, ಶುಷ್ಕ ಕೋಶಗಳ ಸಂಯೋಜನೆ, ತಂತಿಯ ಕೀಲು, ಸೇರ್ಪಡೆ ಇಲ್ಲದ ದಾಟಿದ ತಂತಿ. ಇನ್ನು ಕಾಂತೀಯ ಬಲರೇಖೆಗಳು ಮತ್ತು ಅದರ ಗುಣಗಳು ಕೂಡ 3 ಮಾರ್ಕ್ಸಿಗೆ ಕೇಳ್ತಾರೆ. ಕಾಂತದ ಸುತ್ತಲಿನ ಕಾಂತಕ್ಷೇತ್ರವನ್ನು ಸೂಚಿಸ್ತಕ್ಕಂಥ ಕಾಲ್ಪನಿಕ ರೇಖೆಗಳಿಗೆ ನಾವು ಕಾಂತೀಯ ಬಲರೇಖೆ ಅಂತೀವಿ. ಅದರ ಗುಣಗಳಲ್ಲಿ ಒಂದನೇದು, ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ. ಇನ್ನು ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ತವೆ. ಮೂರನೇದು, ಕಾಂತದ ಒಳಭಾಗದಲ್ಲಿ ಈ ಕಾಂತದ ದಕ್ಷಿಣ ಧ್ರುವದಿಂದ ಉತ್ತರದ ಧ್ರುವದ ಕಡೆಗೆ ಕಾಂತೀಯ ಬಲರೇಖೆಗಳು ಇರ್ತಾವ. ಇನ್ನು ಕಾಂತ ಧ್ರುವಗಳಲ್ಲಿ ಕಾಂತೀಯ ರೇಖೆಗಳ ಸಾಂದ್ರತೆ ಹೆಚ್ಚಿರ್ತದೆ ಅನ್ನೋದು ಇಂಪಾರ್ಟೆಂಟ್. ಇನ್ನು ಯಾವ್ಯಾವ ರೇಖೆಗಳು ಹೇಗೆ ಅಂತ ಕೇಳಿದ್ದಾರೆ, ಪರಸ್ಪರ ಸಮ ಏಕಕೇಂದ್ರೀಯ ನೋಡ್ಕೊಡ್ರಿ. ಸೊಲೆನಾಯ್ಡ್ ಬಗ್ಗೆ ನೋಡ್ಕೊಂಡು ಹೋಗಿ. ಏನದ ನೋಡಿ, ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ರಚನೆಯನ್ನ ನಾವೇನಂತೀವಿ, ಸೊಲೆನಾಯ್ಡ್ ಅಂತ ಕರಿತೀವಿ. ಇನ್ನು ಓವರ್ಲೋಡ್ ಇದೆ, ಹ್ರಸ್ವಮಂಡಲ, ಫ್ಯೂಸ್ನ ಕಾರ್ಯ. ಓವರ್ಲೋಡ್ ಏನು ಹೇಳ್ತದ, ಅದು ತಂತಿಗಳ ಮೇಲಿನ ಅವಾಹಕ ಹೊದಿಕೆ ಹಾನಿಗೊಂಡಾಗ ಅಥವಾ ವಿದ್ಯುತ್ ಉಪಕರಣಗಳಲ್ಲಿನ ದೋಷದಿಂದ ಸಜೀವ ಮತ್ತು ತಟಸ್ಥ ತಂತಿಗಳು ಎರಡೂ ನೇರ ಸಂಪರ್ಕಕ್ಕೆ ಬಂದಾಗ ಓವರ್ಲೋಡ್ ಉಂಟಾಗ್ತದ. ಹ್ರಸ್ವಮಂಡಲ ಅಂದರೆ ವಿದ್ಯುತ್ ಉಪಕರಣದಲ್ಲಿನ ದೋಷವಿದ್ರ ಹಲವಾರು ಉಪಕರಣಗಳನ್ನು ಒಂದೇ ಮಂಡಲಕ್ಕೆ ಏಕಕಾಲದಲ್ಲಿ ಸಂಪರ್ಕಿಸಿದಾಗ ಮಂಡಲದಲ್ಲಿದ್ದ ವಿದ್ಯುತ್ ಪ್ರವಾಹ ತಟ್ಟನೆ ಹೆಚ್ಚಾಗ್ತದ. ಸೊ ಜೊತೆಗೆ ಅದನ್ನೇ ನಾವು ಹ್ರಸ್ವಮಂಡಲ ಅಂತ ಕರಿತೀವಿ. ಇನ್ನು ಫ್ಯೂಸ್ನ ಕೆಲಸ ಕೇಳ್ತಾರ, ಅದೇನು ಮಾಡ್ತದಪ್ಪ ಅಂದ್ರೆ ಇದು ಒಂದು ಸುರಕ್ಷತಾ ಸಾಧನ. ಇದು ವಿದ್ಯುತ್ ಮಂಡಲದಲ್ಲಿ ಉಂಟಾಗುವ ಶಾರ್ಟ್ ಸರ್ಕ್ಯೂಟಿಂಗ್ ಮತ್ತು ಓವರ್ಲೋಡ್ನಿಂದ ವಿದ್ಯುತ್ ಮಂಡಲವನ್ನು ರಕ್ಷಿಸೋ ಕೆಲಸವನ್ನು ಮಾಡ್ತದ. ಇನ್ನು ಭೂಸಂಪರ್ಕ ತಂತಿ, ಅದು ಹಸಿರು ಮತ್ತು ಹಳದಿ ಅವಾಹಕ ಹೊದಿಕೆಯ ತಂತಿಯಾಗಿರ್ತದೆ. ಮನೆಯ ಪಕ್ಕದಲ್ಲಿ ಭೂಮಿಯ ಆಳದಲ್ಲಿ ಹೂಳ್ತಾರೆ, ಇದನ್ನೇ ಭೂಸಂಪರ್ಕ ತಂತಿ ಅಂತೀವಿ. ಉಪಯೋಗ ಏನಪ್ಪಾ ಅಂತಂದರೆ ವಿದ್ಯುತ್ ಸೋರಿಕೆ ಉಂಟಾಗದಲ್ಲಿ ಸೊ ಅದನ್ನು ಇದರಿಂದ ಏನಾಗ್ತದಪ್ಪ ಅಂದ್ರೆ ತೀವ್ರ ವಿದ್ಯುತ್ ಆಘಾತವಾಗೋದಿಲ್ಲ ಅನ್ನೋದೇ ಸೊ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ ಆಗಿತ್ತು. ಇನ್ನು ಆಮ್ಲ ಪ್ರತ್ಯಾಮ್ಲಗಳ ಬಗ್ಗೆ ಒಂದು ಪ್ರಶ್ನೆಗಳು ಬರ್ತದ. ಆಮ್ಲಗಳ pH ಮೌಲ್ಯ 0ರಿಂದ 7, ಪ್ರತ್ಯಾಮ್ಲಗಳ pH ಮೌಲ್ಯ 7ರಿಂದ 14, ಲವಣಗಳ pH ಮೌಲ್ಯ 7. ಆಮ್ಲಗಳ ರುಚಿ ಹುಳಿ, ಪ್ರತ್ಯಾಮ್ಲ ಕಹಿ, ಲವಣಗಳ ಉಪ್ಪು. ನೋಡ್ರಿ, ಆಮ್ಲಗಳು ನೀಲಿ ಲಿಟ್ಮಸನ್ನು ಕೆಂಪು ಬಣ್ಣಕ್ಕೆ ಪರಿವರ್ತಿಸ್ತವ, ಪ್ರತ್ಯಾಮ್ಲ ಕೆಂಪು ಲಿಟ್ಮಸನ್ನು ನೀಲಿ ಬಣ್ಣಕ್ಕೆ ಪರಿವರ್ತಿಸ್ತವ, ಲವಣ ಲಿಟ್ಮಸ್ನೊಂದಿಗೆ ವರ್ತಿಸೋದಿಲ್ಲ. ಇವು ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳಿಗೆ ಉದಾಹರಣೆಗಳು. ನೆನಪಿಟ್ಕೊಡ್ರಿ, pH ದ್ರಾವಣದಲ್ಲಿ ಹೈಡ್ರೋಜನ್ ಪ್ಲಸ್ ಅಯಾನುಗಳ ಸಾಂದ್ರತೆ, ಇನ್ನು pH ಮೌಲ್ಯ ಕಡಿಮೆಯಾದರೆ ದ್ರಾವಣದ ಆಮ್ಲೀಯತೆ ಹೆಚ್ಚಾಗಿರ್ತದೆ. ಒಂದು ಪ್ರಶ್ನೆ ಬರ್ತದೆ, ಇರುವೆ ಕಡಿತಕ್ಕೆ ಕಾರಣವಾದ ಆಮ್ಲ ಮೆಥನಾಯಿಕ್ ಆಮ್ಲ, ಜಠರದ ಆಮ್ಲೀಯತೆಯನ್ನು ನಿವಾರಿಸುವ ಪ್ರತ್ಯಾಮ್ಲ ಸೌಮ್ಯ ಪ್ರತ್ಯಾಮ್ಲ, ಅದನ್ನೇ ನಾವು ಮ್ಯಾಗ್ನೀಸಿಯಂ ಹೈಡ್ರಾಕ್ಸೈಡ್ ಅಂತ ಕರಿತೀವಿ. ಇನ್ನು ಇಲ್ಲಿಂದ ನಿಮಗೆ ರಾಸಾಯನಿಕ ಸೂತ್ರ, ಉಪಯೋಗ, ತಯಾರಿಕೆ ಮತ್ತು ಉಪಯೋಗಗಳ ಮೇಲೆ ಒಂದು ಪ್ರಶ್ನೆ ಬಂದೇ ಬರ್ತದೆ. ಒಂದು 6 ಇದಾವ, ಅದರಲ್ಲಿ ಎರಡಾದರೂ ಕೂಡ ನಿಮ್ಮ SA1 ಪರೀಕ್ಷೆಗೆ ಬರ್ಬೋದು. ಇದು ಅಡುಗೆ ಉಪ್ಪು NaCl ನೋಡ್ಕೊಡ್ರಿ. ನೆಕ್ಸ್ಟ್ ಅಡುಗೆ ಸೋಡಾ NaHCO3 ಅದ, ವಾಷಿಂಗ್ ಸೋಡಾ Na2CO3.10H2O ಅದ, ಕಾಸ್ಟಿಕ್ ಸೋಡಾ ಸೋಡಿಯಂ ಹೈಡ್ರಾಕ್ಸೈಡ್ ಅದ, ಚಲುವೆ ಪುಡಿ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅದ, plaster of Paris calcium sulphate hemihydrate ಅಂತಕ್ಕಂಥದ್ದು ಅದ. ಸೊ ಇಷ್ಟು ನಾನೇನು ಮಾಡಿದ್ದೀನಿ ಅಂತಂದರೆ ಒಂದು ಪಾರ್ಟಲ್ಲಿ ನಾನು ನಿಮಗೆ ಕೊಟ್ಟಿದ್ದೀನಿ, ಇನ್ನೊಂದು ಪಾರ್ಟ್ನ ವಿಡಿಯೋಗಳನ್ನು ಕೊಡ್ತೀನಿ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿದರೆ ಇನ್ನೊಂದು ವಿಡಿಯೋ ಕೊಡ್ತೀನಿ. ಬಾಯ್.